ಜ್ಯೋತಿ ಶ್ರೀ ಕರುಣಾಕರ ಗುರು ಪಾದಾರವಿಂದಗಳು ನಮಸ್ಕಾರ ಮಾಡಿ, ನಮ್ಮ ಶಿಷ್ಯ ಕುರಿತ ಜನನಿ ಅಮೃತಜಾನ ತಪಸ್ವಿನಿ ಪಾದಾರವಿಂದಗಳು ನಮಸ್ಕಾರ ಮಾಡಿ, అందరికీ ನಮಸ್ಕಾರ. ಎಲ್ಲ ನಮ್ಮ ತುಂಬ ಖುಷಿ, ಎಲ್ಲ ಇಷ್ಟು ಮಕ್ಕಳು ಬಂದಿದ್ದು. ಗುರುಗಳು ಫಸ್ಟು ಶಿಕ್ಷಾ ಸಂದರ್ಭದಲ್ಲೇ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟರು. ಆಮೇಲೆ ಇಲ್ಲೇ ನಮ್ಮ ಆಶ್ರಮ ಸ್ಟಾರ್ಟ್ ಆಗಿ 2 ವರ್ಷ ಆಗಿದ್ದು. ಇವಾಗ ಚಿಕ್ಕ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು. ನೆಕ್ಸ್ಟ್ ಇಯರು ಫುಲ್ ಪಂಚಾಯತು ಪಕ್ಕ ಎಲ್ಲ ಎಷ್ಟೆಷ್ಟು ಪಂಚಾಯತ್ ಇತ್ತು, ಎಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗಿ 5,000 5,000 ಕ್ಯಾಶ್ ಅವಾರ್ಡ್ ಕೊಟ್ಟಿದ್ದು. ಅದು ನಾನು ಇವಾಗ ಡಿಕ್ಲೇರ್ ಮಾಡಿದೆ. ಆಮೇಲೆ ಸ್ವಲ್ಪ ಮಕ್ಕಳು ಎಕನಾಮಿಕಲಿ ವೀಕ್ ಇರ್ತು, ಸ್ವಲ್ಪ ಧನ ಕಮ್ಮಿ ಇರ್ತು, ಅವರ ಸ್ಪಾನ್ಸರ್ ಮಾಡೋದು ಆಶ್ರಮ. ಈ ಆಶ್ರಮ ಉದ್ದೇಶ, ನಮ್ಮ ಗುರುಗಳ ಉದ್ದೇಶನ ಇಲ್ಲ ಮಕ್ಕಳಿಗೂ ಎಲ್ಲ ಅಭಿವೃದ್ಧಿ ಕೊಡಬೇಕು. ಅವರಿಗೂ நல்ல ಹೆಲ್ತ್ ಬೇಕು, ಶರೀರ ಬೇಕು, ಮನಸ್ಸು ಬೇಕು, ಬುದ್ಧಿ ಬೇಕು. ಅದಕ್ಕೂ ನಾವೇ ಗುರುಗಳ ಪ್ರಾರ್ಥನೆ ಮಾಡಿ ಮುನ್ನೋട്ട് ಹೋಗಿದ್ದನ್ನ ಈಗ ಶಿಕ್ಷೆ ಎಲ್ಲ ಸೂಪರ ಬರ್ತದೆ. ಸ್ವಾಮಿ ಮೊನ್ನೆ ಸ್ಕೂಲ್ ಪ್ರಿನ್ಸಿಪಲ್ ಆಗಿದ್ದು, ಸ್ವಲ್ಪ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇತ್ತು, ಅದೇ ಕನ್ವಿನ್ಸ್ ಮಾಡೋದಕ್ಕಾಗಲ್ಲ. ಏನಂದ್ರೆ ಇವಾಗ ನೀವೆಲ್ಲ ವಿದ್ಯಾರ್ಥಿ, ವಿದ್ಯಾರ್ಥಿ ಏನು ಮಾಡಬೇಕು? ಶಿಕ್ಷಾ ನೀವು ಧಾರ್ಮಿಕ ಮಾಡಿ ಮಾಡಬೇಕು. ವಿದ್ಯಾರ್ಥಿ ಲಕ್ಷಣ ಅಲ್ಪಾಹಾರ, ಆಮೇಲೆ ಸ್ವಲ್ಪ ನೀವು ನಿದ್ರೆ ಮಾಡಬೇಕು, ಸ್ವಲ್ಪ ಆಹಾರ ಬೇಕು, ಆಮೇಲೆ ಜಾಸ್ತಿ ನೀವು ಕರ್ಮ ಮಾಡಬೇಕು. ನೀವು ತಾಯಿ ತಂದೆಗಳೇ ಎಲ್ಲ ನೀವು ಫಸ್ಟು ಅವರೇ ನೀವು ರೆಸ್ಪೆಕ್ಟ್ ಕೊಡಬೇಕು. ಅಂದ್ರೆ ನಾ ಈಶ್ವರ ಕೃಪಾ ನೀವೇ ಬರ್ತೀವಿ. ಫಸ್ಟ್ ನೀವು ಮಾತೃದೇವೋ ಭವ, ನೀವು ಅಮ್ಮ ಫಸ್ಟ್ ಗುರು. ನಮ್ಮ ಗುರು ಏನು ಹೇಳಿದನ್ನ, ತಾಯಿ ಆದಿ ಗುರು. ಅಪ್ಪ ತಾಯಿ ಶಿಕ್ಷೆ ಮಾಡಿದ್ರನ್ನ ಒಂದು ಫ್ಯಾಮಿಲಿಯೇ ಡೆವಲಪ್ ಆಗುದು. ಆಮೇಲೆ ತಾಯಿ ತಂದ ಯಾರ ಗುರುಗಳೇ ಸೇರ್ತದ್ದು. ಗುರುಗಳು ನೀವು ಈಶ್ವರ. ಅದೇ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, Guru is the ultimate door for the God. ಗುರು ಯಾರಂದ, ಗುರು ನೀವ ಈಶ್ವರ ಯಾರನ್ನು ಕಾಟಿಕೊಡುದು ಗುರು. ಸ್ವಾಮಿ ವಿವೇಕಾನಂದ ನರೇಂದ್ರಂದು ಅವನು ಏನು ಗೊತ್ತಿಲ್ಲ. ಅವನು ಯಾರು ಸ್ವಾಮಿ ವಿವೇಕಾನಂದ ಹಾಕಿದ್ದು? ಶ್ರೀರಾಮಕೃಷ್ಣ ಪರಮಹಂಸ. ಆಮೇಲೆ ರತ್ನಾಕರ, ರತ್ನಾಕರ ಯಾರು? ರಾಮಾಯಣ ಗೊತ್ತಿಲ್ಲ. ರಾಮಾಯಣ, ರಾಮಾಯಣ ಏನ? ನಮ್ಮ ಮಹಾಕಾವ್ಯ.
ರಾಮಾಯಣ ಗೊತ್ತಲ್ವಾ ಎಲ್ಲರಿಗೂ?
ಅಂತ ರಾಮಾಯಣ ಯಾರು ಬರೆದದ್ದು?
ಬರ್ದಿದ್ದು?
ವಾಲ್ಮೀಕಿ. ಅವರ ಮುನ್ನೆ ಏನ ಹೆಸರು? ರತ್ನಾಕರನ್. ರತ್ನಾಕರ, ರತ್ನಾಕರ ಡಕೈಟ್.
ಹಳೆ ಹೆಸರು.
ಏನಂದ? ಅವರು ಚೋರು ಏನ?
ಕಾಡು ಕಳ್ಳ.
ಅವರು ಚೇಂಜ್ ಯಾರು ಮಾಡಿದ್ರು? ഒരു ಸನ್ಯಾಸಿ ಮಾಡಿದ್ರು. ಅವರು ನೀವು ನಾಮಜಪ ನಾಮಜಪ ಮಾಡಿ ಅವರು ಚೇಂಜ್ ಆಗಿ ವಾಲ್ಮೀಕಿ ಆಗಿ ಇಷ್ಟು ಪೆರಿಯ ಕಾವಿ ಮಾತು. ಅದೇ ಒಂದು ನಿನ್ನೆಲ್ಲ ಮಕ್ಕಳು ಗುರು ಅಲ್ಲೇ ಅಲ್ಲೇ ಏನೇ ಕೊಟ್ಟದು ಕಲಿಯುಗ ಮಂತ್ರ. ಈ ಮೂರು ಲೈನ್ ಏನೇ ಪ್ರಾಬ್ಲಮ್ ಈ ಮೂರು ಲೈನ್ ನೀ ಮಾಡಿಕೊಡಿ, ಎಲ್ಲ ಚೇಂಜ್ ಬರುತ್ತೆ. ನಾನು ಗ್ಯಾರಂಟಿ ಕೊಡ್ತೀನಿ, ಮೋದಿ ಗ್ಯಾರಂಟಿ ಕೊಟ್ಟು, ನಾ ಇಲ್ಲ ಗ್ಯಾರಂಟಿ ಕೊಡ್ತೀನಿ. ಓಕೆವಾ? ಅದು ನೀವು ಇಲ್ಲ ಬನ್ನಿ, ಇಲ್ಲೇ ಬಂದು ಪ್ರೇಯರ್ ಮಾಡಿ.
ಅದು ಒಂಚೂರು ಜಾಗ ಬಿಡಿ.
ಇವ ಸಪ್ರೇಟು ದಿನ, ಇನ್ನು ವಿಶೇಷ ದಿನ ಏನಂದ್ರೆ ಇನ್ನು ಪೌರ್ಣಮಿ ಪೂರ್ಣಿಮಾ ದಿನ.
ಇನ್ನೊಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ, ಇನ್ನೊಂದು. ಹಾಂ.
ಇನ್ನು ನಮ್ಮ ಆಶ್ರಮದಲ್ಲಿ ಇಲ್ಲ ಪೂರ್ಣ ಮಾಸ ಪ್ರೇಯರ್. ಇನ್ನು ನೀವು ಇವಾಗ 6 o'clock to 9 o'clock ಇದು ಯಾಮ ಪಿತೃ ಯಾಮ. ಇವಾಗ ನೀವು ಪ್ರೇಯರ್ ಮಾಡಿದ್ನ ನೀವು ನಲ್ಲ ಮುನ್ನೋರ್ಗಳು ಅವರು ನಿನ್ನ ಆಶೀರ್ವಾದ ಕೊಟ್ಟರು. ಮನೇಲೆಲ್ಲ ಐಶ್ವರ್ಯ ಬರ್ತು, ಪಠಣ ಈಸಿಯಾಗಿ ಸ್ಟಡಿ ಆಗ್ತು, ಶಿಕ್ಷಾ ಈಸಿ ಬರ್ತು. ಅಲ್ಲೇ ಇಲ್ಲಿ ಆಶ್ರಮ ಬನ್ನಿ, ಎಲ್ಲ ಹೆಲ್ಪು ಆಶ್ರಮ ಕೊಟ್ಟರು. ಇವಾಗ ನಮ್ಮ ಇಂಡಸ್ಟ್ರಿ ಹಾಕೋದು, ಸ್ಕೂಲ್ ಹಾಕೋದು, ಎಲ್ಲ ಡೆವಲಪ್ ಆಗೋದು. ನೀವೆಲ್ಲ 10 ಇಯರ್ಸ್ ಮೇಲೆ ಎಲ್ಲ ಒಂದು ನೋಡಬೇಕಂದ್ರೆ ನೀವೆಲ್ಲ ಇಲ್ಲಿ ಆಶ್ರಮದಲ್ಲಿ ಎಷ್ಟು ಚೆನ್ನಾಗಿದೆ ಬರ್ತು ನೋಡು. ಅದೇ ಇಲ್ಲ ಎಷ್ಟು ಆಶ್ರಮ ನೋಡು. ಬ್ಯಾಂಗ್ಳೂರು ಇವಾಗ 25 ಇಯರ್ಸ್ ಆಗಿದೆ. ಇವಾಗ 25 ಕರೋಡ್ ಬಿಲ್ಡಿಂಗ್ ಎಲ್ಲ ಆಗಿದೆ. ಅಷ್ಟು ಮೇಲೆ 3 ಹಾಸ್ಪಿಟಲ್ ಆಗಿದೆ. ಅದೆಲ್ಲ ಇಲ್ಲೇ ಎಲ್ಲ ಬರ್ತು. ನೆಕ್ಸ್ಟ್ ಪೂರ್ಣಿಮಾ ದಿನ ನಮ್ಮ ಫ್ರೀ ಮೆಡಿಕಲ್ ಕ್ಯಾಂಪ್ ಕೊಟ್ಟರು. ಎಲ್ಲ ಮಕ್ಕಳಿಗೂ ಫ್ರೀ ಮೆಡಿಸಿನ್, ಫ್ರೀ ಡಾಕ್ಟರ್ ಸೇವಾ ಇಲ್ಲ ಕೊಡೋದು. ಎಲ್ಲ ಪೂರ್ಣಿಮಾ ತಿಂಗಳು, ಎಲ್ಲ ತಿಂಗಳು ಪೂರ್ಣಿಮಾ ದಿನ ಇಲ್ಲ ಮಕ್ಕಳು.
ನೀವು ಮಾತ್ರ ಅಲ್ಲ, ನಿಮ್ಮ ಅಕ್ಕಪಕ್ಕದವ್ರು ಯಾರಿದ್ರು ಮೆಡಿಕಲ್ ಕ್ಯಾಂಪ್ ಕರ್ಕೊಂಡು.
ಇದೇ ನೀವೆಲ್ಲ ಕೇಳಬೇಕು, ಅರ್ಥ ಆಗಿಲ್ಲ. ಇದು ಇನ್ನು ಆಶ್ರಮ ನಮ್ಮ ಆಶ್ರಮ, ನಮ್ಮ ಎಲ್ಲ ಮಕ್ಕಳ ಆಶ್ರಮ. ನೀವು ಡೆವಲಪ್ಮೆಂಟ್ ಆಶ್ರಮ ಉದ್ದೇಶ, ಬೇರೆ ಇಲ್ಲ ಏನೇ ಬಿಸ್ನೆಸ್ ಇಲ್ಲ, ಏನೂ ಇಲ್ಲ. ಯಾರೆಲ್ಲ ಬಂದಾലും ಸಾರ್ನ ಗೊದ್ದು ಸಾರ್ನ ಗೊದ್ದು ಯಾವ ಟೈಮಲ್ಲಿ ಆರಾರು ಟೈಮಲ್ಲಿ ಬಂದ ಅವ್ರಿಗೆ ತಿಂಡಿ ಕೊಡಬೇಕು, ಅವ್ರಿಗೆ ಊಟ ಕೊಡಬೇಕು, ಅವ್ರಿಗೆ ಮೆಡಿಸಿನ್ ಕೊಡಬೇಕು. ಈ ಮಾದರಿ ಸೇವಾ ಆಶ್ರಮ ಮಾಡಿದ್ರು. 60 ಇಯರ್ಸ್ ಆಗಿದೆ. ಇದು ನಮ್ಮ ಆಶ್ರಮ ಟ್ರಿವಾಂಡ್ರ. ಇದು ಇಲ್ಲೇ ಮಾದರಿ ಆಶ್ರಮ ಇಲ್ಲೇ ಬರಬೇಕು. ಅದನ್ನೇ ನೀವು ಪ್ರೇಯರ್ ಮಾಡು, ನೀವು ಡೆವಲಪ್ ಆಗೋದು, ಆಶ್ರಮ ಡೆವಲಪ್ ಆಗೋದು, ಆಶ್ರಮ ಡೆವಲಪ್ ಆಗೋದು, ನೀವು ಡೆವಲಪ್ ಆಗೋದು. ನಾನು ಯಾರೆಲ್ಲ ಇಲ್ಲ ಟ್ರಾಫಿ ಎಲ್ಲ ಆಗೋದು ನನಗೆ ಗೊತ್ತಿಲ್ಲ. Those who are scoring the first and second, my special congratulation. All the passing 10th student also, my congratulation. May Guru's blessing be with you. Thank you. Sadguru Sharanam.